ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಕೃಷ್ಣನಿಗೆ, ಅಂದರೆ ನನ್ನ ಮೊಮ್ಮಗನಿಗೆ ಗೌರ್ಮೆಂಟಲ್ಲಿ ಹಾಸ್ಪಿಟ್ಲಲ್ಲೇ ಇಂಜೆಕ್ಷನ್ ಎಲ್ಲ vaccination ಕೊಡಿಸ್ತಾ ಇರೋದು. ಹಾಗಾಗಿ ಇಲ್ಲಿ ವಿದ್ಯಾಪೀಠ ಸರ್ಕಲ್ ಹತ್ರ ಬಂದ್ವು ಇಂಜೆಕ್ಷನ್ ಕೊಡಿಸೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಗಿಡ ಮರಗಳೆಲ್ಲ ಬೆಳೆಸಿ ನೋಡಿ ಎಷ್ಟು ವಾತಾವರಣ ತುಂಬ ಖುಷಿ ಆಯಿತು ನನಗೆ. ಹಾಸ್ಪಿಟ್ಲು ಮತ್ತು ತುಂಬ ಕ್ಲೀನಾಗಿತ್ತು. ಇದು ಆರೋಗ್ಯ ಕೇಂದ್ರ ಇದು. ನೋಡಿ ಒಳಗೆ ಬನ್ನಿ, ಒಳಗೆ ನೋಡಿ ಎಲ್ಲ 1 ವರ್ಷದಿಂದ 16 ವರ್ಷದವರೆಗೂ, ಹುಟ್ಟಿದ ಮಕ್ಕಳದಿಂದ 16 ವರ್ಷದವರೆಗೂ ಏನೇನು ಇಂಜೆಕ್ಷನ್ ಇದೆ ಅಂತ ಪ್ರತಿಯೊಂದು ಬರ್ದು ಎಲ್ಲ ಹಾಕಿದ್ದಾರೆ. ಆಮೇಲೆ ಮಕ್ಕಳು ಪ್ಲಾನಿಂಗು, ಮಕ್ಕಳು ಬೇಡ ಅನ್ನೋದಕ್ಕೆ ಏನೇನು ಉಪಯೋಗಿಸ್ಕೊಬೇಕು ಅನ್ನೋದು ಪ್ಲಾನ್ ಇದೆ, ಬರ್ದಾಕಿದ್ದಾರೆ. ತುಂಬ ಚೆನ್ನಾಗಿತ್ತು. ಬರೀ ಅಲ್ಲಿ vaccination ಮಾತ್ರ, ಡೆಲಿವರಿ ಆಗೋದವೆಲ್ಲ ಏನೂ ಇರಲಿಲ್ಲ. ತುಂಬ ಇಷ್ಟ ಆಯಿತು ನನಗೆ. ನೋಡಿ ಹುಟ್ಟಿದ ಮಗುವಿಂದ 16 ವರ್ಷದವರೆಗೂ ಇಂಜೆಕ್ಷನ್ ಏನೇನಿದೆ ಅಂತ ಹಾಕಿದ್ದಾರೆ. ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಮಾತಾಡಿಸಿದ್ರು. ದಯವಿಟ್ಟು ಎಲ್ಲರೂ ಗೌರ್ಮೆಂಟ್ ಹಾಸ್ಪಿಟ್ಲು, ಸರ್ಕಾರಿ ಹಾಸ್ಪಿಟ್ಲನ್ನೇ ಉಪಯೋಗಿಸಿ ಅಂತ ಹೇಳ್ತೀನಿ ನಾನು. ಮತ್ತು ಏನೇನೆಲ್ಲ ಅನುಕೂಲ ಸಿಗುತ್ತೆ, ನಮಗೆ ಸೌಲಭ್ಯ ಸಿಗುತ್ತೆ, ಪ್ರತಿಯೊಂದು ಬರೆದಾಕಿದ್ರು. ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೋಸ್ಕರ ಒಂದು ಸಣ್ಣ ವೀಡಿಯೋ ಮಾಡಿದೆ. ಪೀರಿಯಡ್ಸ್ ಆದಾಗ ಹೆಣ್ಮಕ್ಳು ಏನೇನು ಉಪಯೋಗಿಸ್ಬೇಕು ಮತ್ತು ಹೇಗೆ ಶುಚಿತ್ವವನ್ನು ಕಾಪಾಡಬೇಕು, ಕ್ಲೀನಾಗಿರಬೇಕು, ಹೇಗೆ ನೀರು ಕುಡಿಬೇಕು, ಏನೇನು ತಿನ್ನಬೇಕು. ನಾನು ಮೆನ್ಸ್ಟ್ರುಯಲ್ ಕಪ್ದು ಒಂದು ವೀಡಿಯೋ ಹಾಕಿದ್ದೆ ನೋಡಿ, ಅದನ್ನೆಲ್ಲ ಬಳಸಬೇಕು ಅಂತ ಪ್ರತಿಯೊಂದು ಎಷ್ಟು ಚೆನ್ನಾಗಿ ಇಲ್ಲಿ ಗೋಡೆ ಮೇಲೆ ಬರೆದಿದ್ದಾರೆ ಅಂದರೆ ಎಲ್ಲ ಹೆಣ್ಮಕ್ಳು ಇದನ್ನು ಪಾಲಿಸಲೇಬೇಕು. ಯಾಕಂದರೆ ನಮ್ಮ ಆರೋಗ್ಯ ನಾವು ಕಾಪಾಡ್ಕೊಳ್ಬೇಕಲ್ವ. ಡೇಟ್ ಆದಾಗ ನಾವು ಯಾವ ರೀತಿ ಕ್ಲೀನ್ ಮಾಡ್ಕೊಬೇಕು ಅಂತ ನೋಡಿ ಎಷ್ಟು ಚೆನ್ನಾಗಿ ನನಗೆ ನಿಜವಾಗ್ಲೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ಈ ಥರ ಬರ್ದಿರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ತುಂಬ ವರ್ಷ ಆಗಿತ್ತು, ತುಂಬ ನನಗಿಷ್ಟ ಆಯಿತು. ಮತ್ತು ಕ್ಷಯ ರೋಗ ಬಂದರೆ ಯಾವ ಥರ, ಅದಕ್ಕೇನು ಟ್ರೀಟ್ಮೆಂಟು, ಮತ್ತು ಅವರೇ ತಿಂಗ್ಳಿಗೆ 500 ರೂಪಾಯಿ ಕೊಡ್ತಾರಂತೆ ಟ್ರೀಟ್ಮೆಂಟ್ ಕೊಟ್ಟು, ಅದೆಲ್ಲ ಬರೆದಾಕಿರೋ. ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಕೈ ಹೇಗೆ ತೊಳಿಬೇಕು, ಪ್ಯಾಡನ್ನ ಹೇಗೆ ಬಳಸಬೇಕು, ಪ್ಯಾಡನ್ನ ಹೇಗೆ ಬಿಸಾಕಬೇಕು ಅನ್ನೋದನ್ನ ನೀಟಾಗಿ ಕೊಟ್ಟಿದ್ದಾರೆ ನೋಡಿ, ಓದ್ಕೊಳ್ಳಿ. ನೋಡಿ ಇದು ಕ್ಷಯ ರೋಗದ್ದು ಆಯುಷ್ ಕ್ಲಿನಿಕ್ ಅಂತೆ.
ನೋಡಿ ನಮ್ಮ ಕೃಷ್ಣನಿಗೆ 3 ಇಂಜೆಕ್ಷನ್ ಕೊಟ್ಟರು. ತುಂಬ ಅಳ್ತಿದ್ದಾನೆ ನನ್ನ ಕಂದ. ಅಪ್ಪೋ ಕಂದ, ಇಲ್ಲಿ ನೋಡು ಚಿನ್ನಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಗೋ ಸೌಲಭ್ಯಗಳು ಉಪಯೋಗಿಸ್ಕೊಳ್ಳಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.